Sringeri ಶಾಸಕರು ಆದ ಟಿ ಡಿ rajegowda KREDL ನವೀಕರಣ ಇಂಧನದ ಒಂದು ಅಧ್ಯಕ್ಷರಾಗಿ, ಕಾರ್ಪೊರೇಷನ್ ಚೇರ್ಮನ್ ಆಗಿ ಈಗ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದರು.
ಅವರ ಮಾರ್ಗದರ್ಶನ, ಸಲಹೆ, ಸಹಕಾರವನ್ನು ತೆಗೆದುಕೊಂಡು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಷ್ಟು ಅವಶ್ಯಕ ಇರ್ತಕ್ಕಂಥ ಎಲ್ಲ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡ್ತೀವಿ.
ಯಾವುದೇ ಇದು ಬಂದುಬಿಟ್ರು ಅದನ್ನು ಕಟ್ಟು ಮಾಡುವಂಥ ವಿಚಾರನೇ ಬರೋದಿಲ್ಲ. ನಾವು ಅದೆಲ್ಲ ಎಲ್ಲ ಐದು ಗ್ಯಾರಂಟಿಗಳನ್ನು ಮುಂದುವರಿಸಿಕೊಂಡು ಹೋಗಿ ಹೋಗ್ತೀವಿ. ಕಷ್ಟದಲ್ಲಿರುವಾಗ ಸ್ವಲ್ಪ ಅವರಿಗೆ ನೆರವು ಮಾಡಲಿಕ್ಕಿರುವ ಕೆಲಸ ಮಾಡಿದೀವಿ ಹೊರತು ನಾವು ಯಾವುದು ಫ್ರೀ ಕೊಡೋದು ಅಥವಾ ಇನ್ನೊಂದು ಕೊಡೋದು ಅಲ್ಲ. ಅದು
ಈಗಾಗಲೇ ಈ ರಾಜ್ಯದ ಇಂಧನ ಸಚಿವರಾದಂಥ ಜಾರ್ಜ್ ಸಾಹೇಬರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ರಿನ್ಯೂಬಲ್ ಎನರ್ಜಿನ ಹೆಚ್ಚು ಒತ್ತು ಕೊಡ್ತಕ್ಕಂಥ ಅವಶ್ಯಕತೆ ಇದೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಇಡೀ ರಾಜ್ಯಾದ್ಯಂತ ಮಳೆ ಕಡಿಮೆ ಆಗಿದೆ, ಯಾವುದೇ ಡ್ಯಾಮ್ಗಳು ಫುಲ್ ಆಗಿಲ್ಲ. ಹಾಗಾಗಿ ಪರ್ಯಾಯವಾಗಿ ಸೋಲಾರ್ ಎನರ್ಜಿ ಬಳಸ್ತಕ್ಕಂಥ ಮತ್ತು ವಿಂಡ್ ಮಿಲ್ ಅಳವಡಿಸಿ ಅದನ್ನು ಸರಿದೂಗಿಸ್ತಕ್ಕಂಥ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಅದಕ್ಕೆ ಈಗಾಗಲೇ ಮಾನ್ಯ ಇಂಧನ ಸಚಿವರಂತ ಜಾರ್ಜ್ ಸಾಹೇಬರು ಎಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿ ಅದನ್ನೀಗ ಚಾಲನೆಗೆ ಕೊಡ್ತಕ್ಕಂಥ ಹಂತದಲ್ಲಿದೆ. ಅವರ ಮಾರ್ಗದರ್ಶನ, ಸಲಹೆ, ಸಹಕಾರವನ್ನು ತೆಗೆದುಕೊಂಡು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಮುಂದೆ ಇಡೀ ರಾಜ್ಯದಲ್ಲಿ ನಮಗೆ ಎಷ್ಟು ವಿದ್ಯುತ್ ಬೇಕೋ ಅಷ್ಟು ಅವಶ್ಯಕ ಇರ್ತಕ್ಕಂಥ ಎಲ್ಲ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡ್ತೀವಿ. ಈಗಲೂ ಕೂಡ ಎಲ್ಲ ಕಡೆ ವಿದ್ಯುತ್ ಶಾರ್ಟೇಜ್ ಶಾರ್ಟೇಜ್ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಏನಿಲ್ಲ. ಮಾನ್ಯ ಸಚಿವರು ಈಗಾಗಲೇ ನಾವು ದಿನನಿತ್ಯ ಅದನ್ನು ವಾಚ್ ಮಾಡ್ತಾ ಇದ್ದಾರೆ. ಅದು ಸಮತೋಲನವಾಗಿದೆ. ನಾವು ಎಷ್ಟು ಉಪಯೋಗಿಸ್ತೀವೋ ಅಷ್ಟು ಉತ್ಪಾದನೆ ಆಗುವಂಥ ಮಟ್ಟಕ್ಕೆ ಮಾನ್ಯ ಸಚಿವರು, ಸರ್ಕಾರ ಕೆಲಸ ಮಾಡಿದೆ.
ಎಲ್ಲ ಅಧಿಕಾರಿಗಳು.
ಇನ್ನು ಎಲ್ಲ ಅಧಿಕಾರಿಗಳು ಕೂಡ ಅದಕ್ಕಿನ್ನೂ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ.
ಸರ್, ಇವತ್ತು ಸೋಲಾರ್ ಸಿಸ್ಟಮ್ ಅಂತ ಹೇಳ್ತಾ ಇದ್ದೀರಾ ಸರ್, ಹೆಂಗ್ ಇದಾಗಿದೆ ಸರ್ ವರ್ಕೌಟು?
ಅಲ್ಲ, ಈಗಾಗಲೇ ವರ್ಕೌಟ್ ಆಗಿದೆ. ಈಗ ನಮಗೆ ಪಾವಗಡದಲ್ಲಿ ಏನು ಮಾಡಿದ್ವಿ, ಎರಡು ಸಾವಿರದ ಐವತ್ತು ಎರಡು ಗಿಗಾವಾಟ್ ಅಂದರೆ ಎರಡು ಸಾವಿರದ ಐವತ್ತು ಮೆಗಾವಾಟ್ ವಿದ್ಯುತ್ ಉತ್ಪಾದನೆ ನಾವು ಮಾಡೋಕ್ಕೆ ಹಿಂದೆ ಸರ್ಕಾರ ಕೈ ಹಾಕ್ತಲೇ ಇದ್ದರೆ ಇವತ್ತು ನಾವು ವಿದ್ಯುತ್ ಶಾರ್ಟೇಜನ್ನು ಅನುಭವಿಸ್ಬೇಕಾಗಿತ್ತು. ಬೇರೆ ರಾಜ್ಯಗಳಿಂದ ಖರೀದಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಉದಾಹರಣೆಗೆ ಅದೇನೇ ಇದೆ, ಪಾವಗಡ ಬಿಟ್ಟರೆ ಅದು ಸಾವಿರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿದ್ದು, ಇಡೀ ಪ್ರಪಂಚದಲ್ಲೇ ಅದು ಅತಿ ಹೆಚ್ಚು ಸೋಲಾರ್ ಪವರನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಪ್ರಾಜೆಕ್ಟ್ ಅದು. ಇನ್ನೂ ಅಲ್ಲಿ ಅದನ್ನು ಎಕ್ಸ್ಪಾನ್ಷನ್ ಮಾಡ್ತಕ್ಕಂಥ ಮತ್ತು ಇನ್ನು ಮುಂದೆ ನಮಗೆ ರಾಜ್ಯದಲ್ಲಿ ಯಾವುದೇ ಕೊರತೆ ಬರದಲ್ಲೇ ಇರೋ ರೀತಿ ವಿದ್ಯುತ್ ಉತ್ಪಾದನೆಗೆ ಎಲ್ಲ ರೀತಿಯ ಕ್ರಮಗಳನ್ನು ಮೊನ್ನೆ ಸಚಿವರು ಕೈಗೊಂಡಿದ್ದಾರೆ. ಅವ್ರ ಜೊತೆ ಕೈ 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 ಜೋಡಿಸಿ ಸರ್ಕಾರದ ಜೊತೆ ಶಾಶ್ವತವಾಗಿ ವಿದ್ಯುತ್ ವಿದ್ಯುತ್ ಕೊಡುವಂಥ ಎಲ್ಲ ಪ್ರಯತ್ನಗಳನ್ನ ನಾವು ಒಟ್ಟಾಗಿ ಸೇರಿ ಅಧಿಕಾರಿಗಳು, ಸರ್ಕಾರ, ನಮ್ಮ ಸಚಿವರು ಎಲ್ಲ ಸೇರಿ ನಾವು ಮಾಡ್ತೇವೆ.
ಸ್ವಲ್ಪ ಮಾತಾಡಬೇಡ್ರಿ.
ಈ ದಿವಸ ನಮ್ಮ ಸ್ನೇಹಿತರು ಶೃಂಗೇರಿ ಶಾಸಕರು ಆದ ಟಿ ಡಿ ರಾಜೇಗೌಡರು ಇವತ್ತು ಈ KREDL ನವೀಕರಣ ಇಂಧನದ ಒಂದು ಅಧ್ಯಕ್ಷರಾಗಿ, ಕಾರ್ಪೊರೇಷನ್ ಚೇರ್ಮನ್ ಆಗಿ ಈಗ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಇದೊಂದು ಮಹತ್ತರವಾದ ಒಂದು ಕಾರ್ಪೊರೇಷನ್. ಇವತ್ತು ಇಡೀ ಜಗತ್ತಿನಲ್ಲಿ ಇವತ್ತು ರಿನ್ಯೂವಲ್ ಎನರ್ಜಿಗೆ ಹೆಚ್ಚು ಒತ್ತಡವನ್ನು ಕೊಡ್ತಾ ಇದ್ದಾರೆ. ಯಾಕಂತ ಬಿಟ್ರೆ ಮೊದಲು ಥರ್ಮಲ್ ಪ ಇದೆಲ್ಲ ಇತ್ತು, ಅದರಿಂದ ಹೆಚ್ಚಿಗೆ ಪರಿಸರ ಹಾನಿ ಆಗ್ತದೆ ಅಂತ ತಿಳ್ಕೊಂಡು ಈಗಾಗಲೇ ಈ ಥರ ಮಾಡುವ ಒಂದು ಇದು ಮಾಡ್ತಾಯಿದ್ವಿ. ನಾವು ಸಮೇತ ಸಾಕಷ್ಟು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಯವರು ಸಾಕಷ್ಟು ಇದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ ಸೋಲಾರ್ ಎನರ್ಜಿ ನಿಮ್ಗೆ ಗೊತ್ತಿದೆ, Karnataka is pioneer in solar energy. ನಮ್ಮ ಇದರಲ್ಲಿ ಸುಮಾರು ಸಾ ಎರಡು ಸಾವಿರದ ಇನ್ನೂರು ಮೆಗಾವಾಟ್ ಈಗಾಗಲೇ ಉತ್ಪಾದನೆ ಮಾಡಿದೆ. ಕಳೆದ ಬಾರಿ ನಮ್ಮ ಚೀಫ್ ಮಿನಿಸ್ಟ್ರು ಸಿದ್ದರಾಮಯ್ಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ two thousand thirteen to eighteen, ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಇಂಧನ ಸಚಿವರಾಗಿದ್ದಾಗ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಈಗ ನಾವು ಸಾಕಷ್ಟು ಅದಕ್ಕೆ ಪ್ರಯಾರಿಟಿ ಕೊಡ್ತಾ ಇದ್ದೀವಿ. ಈಗ ನಾವು ಹೈಬ್ರಿಡ್ ಅಂದರೆ ಸೋಲಾರ್ ಪ್ಲಸ್ ವಿಂಡ್ ಎನರ್ಜಿಗೆ ಸಾಕಷ್ಟು ಇದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಪಂಪ್ ಸ್ಟೋರೇಜ್, ಈಗ ನಾವು ಎಲೆಕ್ಟ್ರಿಸಿಟಿನ ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸಾಕಷ್ಟು ಈಗಾಗಲೇ ನಾವು ಆದ್ಯತೆ ಮಾಡಿದ್ದೀವಿ. ಸಾಕಷ್ಟು ಜನ ಮುಂದೆ ಬಂದಿದ್ದಾರೆ. ಮತ್ತು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿ ಸಮೇತ ನಮ್ಮೊಟ್ಟಿಗೆ ಈಗಾಗಲೇ ವರಾಹಿ ಪ್ರಾಜೆಕ್ಟಲ್ಲಿ ಅವರು ಸೈನ್ ಮಾಡಿದ್ದಾರೆ, ಎಮ್ ಒ you sign ಮಾಡಿದ್ದಾರೆ. ಸುಮಾರು ಹದಿನೈದು ಸಾವಿರ ಕೋಟಿ ರೂಪಾಯಿಗಳ ಇನ್ವೆಸ್ಟ್ಮೆಂಟಿಗೆ ಅವ್ರು ಬರ್ತಾ ಇದ್ದಾರೆ. ಅದರೊಟ್ಟಿಗೆ ಫ್ಲೋಟಿಂಗ್ ಸೋಲಾರು ಮತ್ತು ಸೋಲಾರು ಮತ್ತು ವಿಂಡು ಇದೆಲ್ಲ ಅವರು ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಾವು ಮೂರು ನಾಲ್ಕು ಈಗಾಗಲೇ ಪಂಪ್ ಸ್ಟೋರೇಜ್ ಇದೆನಾ, ಒಂದು ಜೆ ಎಸ್ ಡಬ್ಲ್ಯೂ ಅವರು ಮುಂದೆ ಬಂದಿದ್ದಾರೆ, ಅದೇ ರೀತಿಯಲ್ಲಿ ಗ್ರೀನ್ ಕೋದವರು ಮುಂದೆ ಬಂದಿದ್ದಾರೆ, ಬೇರೆ ಬೇರೆ ಕಂಪನಿಯವರು ಸಮೇತ ಬರ್ತಾಯಿದ್ದಾರೆ.
ಇದಕ್ಕೆಲ್ಲ ಆದಮೇಲೆ ಮುಖ್ಯವಾಗಿ ಗ್ರೀನ್ ಹೈಡ್ರೋಜನ್, ಈಗ ಹೊಸದಾಗಿ ಇಂಧನ ರಿನ್ಯೂವಲ್ ಎನರ್ಜಿ ಮಾಡ್ತಾ ಗ್ರೀನ್ ಹೈಡ್ರೋಜನ್ ಸಮೇತ ನಾವು ಈಗಾಗಲೇ ಒಂದು ಪಾಲಿಸಿ ಮಾಡ್ತಾ ಇದ್ವಿ. ಸಾಕಷ್ಟು ಜನ ಅದರಲ್ಲಿ ಸಮೇತ ಇಂಟರ್ನ್ಯಾಷನಲ್ ಕಂಪ್ನಿಗಳು ಸಹ ಮುಂದೆ ಬಂದಿದ್ದಾರೆ, ಅದು ಮಾಡ್ತೀವಿ. ಇದರೆಲ್ಲ ಜವಾಬ್ದಾರಿಗೆ ಇವತ್ತು ಹೊತ್ತಿರುವವರು ನಮ್ಮ ಈ ರಿನ್ಯೂವಲ್ ಎನರ್ಜಿ ಕಾರ್ಪೊರೇಷನ್ ಚೇರ್ಮನ್ rajegowdaರು. ಅದೇ ರೀತಿಯಲ್ಲಿ ನಮ್ಮ ಎಮ್ ಡಿ ಅವರು ಸಮೇತ ಸಾಕಷ್ಟು ಅವರಿಗೆ ಸಾಕಷ್ಟು ಅನುಭವ ಇದೆ, ಅವರು ಸಮೇತ ಮಾಡ್ತಿದ್ದಾರೆ. ಮುಂದೆ ಇಡೀ ನಮ್ಮ ಗೌರವ್ ಗುಪ್ತಾ ಇರ್ಬೋದು, ಪಂಕಜ್ ಪಾಂಡೆ ಇರ್ಬೋದು, ಇಡೀ ನಮ್ಮ ಟೀಮು ಈ ಒಂದು ದೆಸೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ನಮ್ಮ ರಾಜ್ಯ ಸಾಕಷ್ಟು ಒಂದು ಪ್ರಗತಿ ಪಥದಲ್ಲಿ ಹೋಗಲಿಕ್ಕೆ ಇದು ನೆರವಾಗ್ತದೆ ಎಂಬ ಮಾತನ್ನು ಹೇಳಿ ಈ ದಿವಸ rajegowdaರು ಬಹುಶಃ ಅವರು ವೆರಿ ಚೇರ್ಮನ್ ಅಲ್ಲ, ಅವರು ಮಂತ್ರಿ ಆಗುವಂಥ ಅರ್ಹತೆ ಇರುವವರು. ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ ಈಗಾಗಲೇ ಅವರು ಆಗಬೇಕಾಗಿತ್ತು. ಬಹುಶಃ ಈಗ ಅದು ಮಂತ್ರಿಯಷ್ಟೇ ಒಂದು ಇಂಪಾರ್ಟೆಂಟು ಕಾರ್ಪೊರೇಷನಿಗೆ ಅವರಿಗೆ ಕೊಟ್ಟಿದ್ದೀವಿ. ಮತ್ತು ಆದಷ್ಟು ಅವರು ಹೆಚ್ಚಿನ ಕೆಲಸ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಸಮೇತ ಒಂದು ಕರ್ನಾಟಕವನ್ನು ಮುಂದೆ ತಗೊಂಡು ಹೋಗುವಂಥ ಕೆಲಸ ಮಾಡ್ತಾರೆ ನಂಬಿಕೆ ನಮಗೆಲ್ಲರಿಗೂ ಇದೆ.
ಸರ್, ಈ ಈ- ಈ ಬಾರಿ ಬಜೆಟಲ್ಲಿ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಬರ್ತಿದಾರೆ ಸರ್ ಈ ಬಾರಿ ಸೋಲಾರ್ ಇದಕ್ಕೋಸ್ಕರ?
ಸರ್, ಪಾವಗಡ
ಸಿ ನಾವು ಈಗಾಗಲೇ ರೂಫ್ ಟಾಪು ಇದಕ್ಕೆ ನಾವು ಎಂಕರೇಜ್ ಮಾಡಬೇಕದು ಸ್ವಲ್ಪ ಸ್ಲೋ ಆಗಿತ್ತು. ಮತ್ತು ಸೋಲಾರ್ ಸಮೇತ ಸಾಕಷ್ಟು ಖಾಸಗಿಯವರು ಮತ್ತು ಹೇಳಿದ ಸೆಂಟ್ರಲ್ ಗೌರ್ಮೆಂಟ್ ಅವರು ಸಮೇತ ಮಾಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ನಾವು ಇದು ಮಾಡ್ತಾಯಿದ್ವಿ. ಬಡ್ಜೆಟಲ್ಲಿ ನಾವು ಇನ್ಸೆಂಟಿವ್ಸು ಅದು ಈಗಾಗಲೇ ಈ ಸಬ್ಸ್ಟೇಷನ್ ಸೋಲಾರೈಸೇಷನ್ಗೆ ಈಗಾಗಲೇ ನಾವು ಟೆಂಡರ್ ಕರೆದಿದ್ವಿ. ಯಾಕಂದ್ರೆ ಬಿಟ್ಟರೆ ಪ್ರತಿ ಸಬ್ಸ್ಟೇಷನಲ್ಲಿ ಒಂದು ಸೋಲಾರು ಮಾಡಿ ಆ ಏರಿಯಾದಲ್ಲಿರುವ ಕರೆಂಟನ್ನು ಅಲ್ಲಿಗೆ ಕೊಡುವಂಥ ಕೆಲಸ ಮಾಡ್ತಾಯಿದ್ವಿ. ಅದೇ ರೀತಿಯಲ್ಲಿ ಸ್ಟ್ಯಾಂಡ್ ಅಲೋನ್ ಏನು ಪಂಪ್ಸೆಟ್ಗಳಿಗೆ ಸೋಲಾರ್ ಮಾಡಿ ಅದಕ್ಕೆ ಸಮೇತ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಿದ್ದಾರೆ. ಈಗ ನಿಮ್ಗೆ ಗೊತ್ತಿದೆ, ನಮ್ಮ ಗ್ಯಾರಂಟಿ ಸ್ಕೀಮಲ್ಲಿ ಗೃಹಜ್ಯೋತಿ ಯೋಜನೆ ಈಗಾಗಲೇ ಸಾಕಷ್ಟು ಪ್ರಕೃತಿಯಲ್ಲಿ ಎಲ್ಲ ಜನರಿಗೂ ಅದು ಅನುಕೂಲವಾಗುವಂಥ ಕೆಲಸಗಳನ್ನು ಮಾಡಿದ್ದೀವಿ. ಬೇರೆ ಬೇರೆ ಯೋಜನೆಗಳಿಂದ ಮಾಡ್ತಾಯಿದ್ದೀವಿ. ಬಹುಶಃ ಸರ್ಕಾರದ ಸಂಪೂರ್ಣವಾದ ಬೆಂಬಲ ನಮ್ಮ ಇಲಾಖೆಗಿದೆ, ಅದೇ ರೀತಿ ಎಲ್ಲ ಕಾರ್ಪೊರೇಷನ್ಗಳು ಇದೆ.
ಸರ್, ಪಾವಗಡದಲ್ಲಿ ಅತಿ ದೊಡ್ಡ ಸೋಲಾರ್ ಎನರ್ಜಿ ಇದೆ. ಸೊ ಆ ಥರ ಏನಾದರೂ ಪ್ಲಾನ್ಸ್ ಇದೆಯಾ ಸರ್ಕಾರದ ವತಿಯಿಂದ, ದೊಡ್ಡ ಮಟ್ಟದ ಪ್ರಾಜೆಕ್ಟ್ ಅನ್ನ ಮಾಡಬೇಕು ಅನ್ನೋದು?
ಹೌದು, ಸೊ ಈಗಾಗಲೇ ನಮ್ಮದು ಇದರಲ್ಲಿ ಪಾವಗಡದಲ್ಲಿ ನಾನು ಆಗಲೇ ಹೇಳಿದೆ, ಎರಡು ಸಾವಿರದ ನಾನ್ನೂರು ಅಂದಾಜು ಮೆಗಾವಾಟು ಮಾಡಿದ್ದಾರೆ, ಸುಮಾರು ಹತ್ತು ಸಾವಿರ ಎಕರೆಯಲ್ಲಿ ಮಾಡ್ತಾರೆ. ಮೊನ್ನೆ ನಾನು ಮತ್ತು ಶಿವಕುಮಾರ್ ಅವರು ಡೆಪ್ಯೂಟಿ ನಾವು ಅಲ್ಲಿಗೆ ಹೋಗಿದ್ದೆವು. ಆಗ ಫಾರ್ಮರ್ಸ್ ಇನ್ನೊಂದು ಹತ್ತು ಸಾವಿರ ಮಾಡಿ ಅಂತ ಒಟ್ಟಿಗೆ ಮುಂದೆ ಬಂದಿದ್ದಾರೆ. ಸುಮಾರು ಏಳು ಏಳು ಎಂಟು ಸಾವಿರ ಎಕರೆಗೆ ನಾವು ಈಗಾಗಲೇ ಒಪ್ಪಂದ ಮಾಡಿದ್ವಿ. ಅಲ್ಲಿ ಸಮೇತ ಇನ್ನೂ ಒಂದು ಹತ್ತು ಸಾವಿರ ಎಕರೆಯಲ್ಲಿ ಅಂದರೆ ಸುಮಾರು ಇನ್ನೊಂದು ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಮುನ್ನೂರು ಮೆಗಾವಾಟ್ ಮಾಡುವಂಥ ಆಗಲೇ ನಾವು ಆ್ಯಕ್ಷನ್ ಪ್ಲಾನ್ನ ಮಾಡ್ತಾಯಿದ್ವಿ.
ಈಗ ಇದೇ ಥರ ಮಳೆ ಇಲ್ಲ, ಅದಕ್ಕೇನ ಕಟ್ ಮಾಡ್ತೀರಾ ಅಂತ.
ನೋಡಿ, ಮಳೆ ಮಳೆಗೂ ಅದಕ್ಕೂ ಸಂಬಂಧ ಇಲ್ಲ.
ಇನ್ನು ಫ್ರೀ ಕೊಡ್ತಾರೆ ಕರೆಂಟಲ್ಲಿ.
ಯಾಕಂದ್ರೆ ಬಿಟ್ರೆ ನಾವು ಜನರಿಗೆ ಅದು ಆರ್ಥಿಕವಾಗಿ ಸಂಕಷ್ಟದಲ್ಲಿ ಕೊಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಯಾವುದೇ ಇದು ಬಂದುಬಿಟ್ರು ಅದನ್ನು ಕಟ್ಟು ಮಾಡುವಂಥ ವಿಚಾರನೇ ಬರೋದಿಲ್ಲ. ನಾವು ಅದೆಲ್ಲ ಎಲ್ಲ ಐದು ಗ್ಯಾರಂಟಿಗಳನ್ನು ಮುಂದುವರಿಸ್ಕೊಂಡು ಹೋಗಿ ಹೋಗ್ತಾರೆ.
ಕ್ಯಾಮ್.
Camera
Thank you.
ಹಾಂ
Sir, guarantee guarantee ಅಂತ ಹೇಳ್ತಾ ಇರಲ್ಲ ಸರ್, ಬಿ ಜೆ ಪಿಯವರು ಬೇರೆ ಥರ ಹೇಳ್ತಾರೆ.
camera ನೋಡಬೇಕು.
ಸಿ ಬಿ ಜೆ ಪಿಯವರು ಯಾವಾಗಲೂ ಸಾಮಾನ್ಯ ಜನಸಾಮಾನ್ಯರ ವಿಚಾರದಲ್ಲಿ ಅವ್ರು ತಲೆ ಕೆಡಿಸೋದಿಲ್ಲ. ಅವರು ತಲೆ ಕೆಡಿಸೋದು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು, ದೊಡ್ಡ ದೊಡ್ಡ ದಾಸ್ತಾನುದಾರರು. ಅವರು ಮೊದಲಿಂದ ಜನಸಂಘ ಇರುವಾಗಲೇ ಅದು ಮಾಡ್ಕೊಂಡು ಬಂದಿದ್ದಾರೆ, ಹೊಸದಾಗಿ ಏನಲ್ಲ. ಸುಮ್ಮನೆ ಓಟಿಗಾಗಿ ಜನಸಾಮಾನ್ಯರ ವಿಚಾರ ಮಾತಾಡ್ತಾರೆ ಹೊರತು, ಮಹಿಳೆಯರ ವಿಚಾರ ಮಾತಾಡ್ತಾರೆ ಹೊರತು ನಿಜವಾಗಿ ಅವರಿಗೆ ಇದ್ದಿದ್ರೆ ಯಾವ ಕಾರ್ಯಕ್ರಮ ಹಾಕಿದ್ದಾರೆ? ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಹೇಳ್ತಾರೆ, ಎಷ್ಟು ಗ್ಯಾರಂಟಿಗಳು ಯಾರಿಗೆ ತಲುಪಿದೆ? ಇದೆ ತಲುಪಿದೆಯಾ? ಸುಮ್ಮನೆ ಗ್ಯಾರಂಟಿಗಳದು ಅಡ್ವರ್ಟೈಸ್ಮೆಂಟ್ ಹಾಕೋದು, ಪ್ರಚಾರ ಮಾಡೋದು ಬಿಟ್ಟು ಇನ್ನೇನು ಅವ್ರು ಮಾಡ್ತಾ ಇಲ್ಲ.
ಸರ್, ಲೋಕಸಭಾ ಚುನಾವಣೆ ಆದ ನಂತರ ಈ ಗ್ಯಾರಂಟಿಗಳು ಕೊಡಕ್ಕಾಗಲ್ಲ ಅಂತ ನಿನ್ನೆ ಮಾಗಡಿ ಬಾಲಕೃಷ್ಣ ಅವರು ಹೇಳ್ಕೊಂಡಿದ್ದಾರೆ.
ನಮ್ಮ ಐದು ಗ್ಯಾರಂಟಿ ತಲುಪ್ತಾ ಇದ್ದಾವೆ.
ಅದ್ರ ಬಗ್ಗೆ ಯಾವ ರೀತಿ ಒಂದು ಕ್ಲಾರಿಟಿ ಕೊಡ್ತೀರಾ ಸರ್?
ನೋಡಿ, ಅವರು ಅವರ ಅಭಿಪ್ರಾಯ, ವೈಯಕ್ತಿಕವಾದ ಅಭಿಪ್ರಾಯ ನಾನು ನೋಡಲಿಲ್ಲ ಅದೇನು ಹೇಳಿದೆ. ಬಟ್ ನಮ್ಮ ಮುಖ್ಯಮಂತ್ರಿಯವರು, ನಮ್ಮ ವರ್ಕಿಂಗ್, ನಮ್ಮ ಸ ಕೇಂದ್ರ, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಇರಲಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯವರೆಲ್ಲ ನಾ ಇದ್ರ ಪರವಾಗಿದ್ದಾರೆ. ಈ ಇದನ್ನು ಸರ್ಕಾರದವರು ನಾವು ಇದನ್ನು ಮಾಡಿಯೇ ಮಾಡ್ತೀವಿ, ಅದರಿಂದ ಏನು ನಷ್ಟ ಬರ್ತದೆ. ಈಗ ಈ ಗ್ಯಾರಂಟಿಯಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಒಳ್ಳೆಯದಾಗಿದೆ. ಈಗ ನಾವು ಪರ್ಚೇಸಿಂಗ್ ಪವರು ಜನಕ್ಕೆ ಕೊಟ್ಟಿದ್ದೀವಿ. ಇವತ್ತು ಈ ನಲವತ್ತೈದು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಯಾರ ಕೈಗೆ ಹೋಗಿದೆ? ಒಂದು ಮನೆಯವರಿಗೆ ಅವರೇಜು ಒಂದು ಐದು ಸಾವಿರ ರೂಪಾಯಿ ತಿಂಗಳಿಗೆ ಹೋಗ್ತಾ ಇದೆ. ಐದು ಸಾವಿರ ರೂಪಾಯಿ ಅವರೇನು ಪೆಟ್ಟಿಗೆಯಲ್ಲಿ ಹೋಗಿ ಲಾಕ್ ಮಾಡೋದಿಲ್ಲ, ಅವ್ರು ಹೊರಗಡೆ ಬಂದುಬಿಟ್ಟು ಆ ಸಾಕಷ್ಟು ಸಾಮಾನುಗಳನ್ನ, ಆಹಾರ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡ್ತಾರೆ.
ಖರೀದಿ ಮಾಡಿ
ಅದರಿಂದ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ. ಪ್ರೊಡಕ್ಷನ್ ಜಾಸ್ತಿ ಆದರೆ ಏನಾಗ್ತದೆ? ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ. ಪ್ರೊಡಕ್ಷನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆದರೆ ಏನರ್ಥ? ಅದು ಸರ್ಕಾರಕ್ಕೆ ರೆವೆನ್ಯೂ ಬರ್ತದೆ. This is the this is economy. ಅದನ್ನು ನಾವು ಜನರಿಗೆ ಏನಾದರೂ ಶಕ್ತಿ ಕೊಡದೇ ಇದ್ದರೆ, ಎಲ್ಲ ಜನ ಕೆಲಸ ಇಲ್ಲದೆ ತಟಸ್ಥರಾಗ್ಬಿಟ್ರೆ ನಾಳೆ ಎಕನಾಮಿ ಹೆಂಗೆ ರಿವೈವ್ ಆಗೋದು?
ಅಲ್ಲ, ನೀವು ಗ್ಯಾರಂಟಿ ಕೊಡೋದ್ರಿಂದನೇ ಕೆಲಸಗಳು ಇಲ್ಲ ಅಂತ ಆ ರೀತಿ ರಿವ್ಯೂ ಬರ್ತಾ ಇದೆಯಲ್ಲ ಸರ್.
ಅಭಿವೃದ್ಧಿ ಕೆಲಸ
ಇಲ್ಲ ಇಲ್ಲ, ಆ ಥರದ್ದೇನಾದ್ರು
ಸೋಂಬೇರಿಗಳು ಮಾಡ್ತಾ
ಪ್ರಾರಂಭ
ಇಲ್ಲ
ಇದಾರೆ ಕಾಂಗ್ರೆಸ್ ಸರ್ಕಾರ ಅಂತ
ಸರ್.
ನೋಡಿ, ಯಾರು ಸೋಮಾರಿಗಳಿಲ್ಲ.
ಹೇಳ್ತಾ ಇದಾರಲ್ಲ.
ಈ ಕೆಲವೊಂದು ಆರ್ಥಿಕ ನೀತಿಯಿಂದಾಗಿ ಈ ಪರಿಸ್ಥಿತಿ ಆಗಿದೆ. ಮೊದಲನೇದಾಗಿ ಡಿಮಾನಿಟೈಸೇಷನ್ ಮಾಡಿದ್ರು, ಅದರಿಂದ ಸಂಪೂರ್ಣವಾಗಿ ಆರ್ಥಿಕ ಪರಿಸ್ಥಿತಿ ಮೊದಲು ನಮಗೆ ಅದಾದಮೇಲೆ ಕೋವಿಡ್ ಬರೋ ಮೊದಲೇ ನಮ್ಮ ಜಿ ಡಿ ಪಿ ಕೆಳಗಡೆ ಹೋಗ್ತಾ ಇತ್ತು, ಗೊತ್ತಲ್ಲ ನಿಮಗೆ. ಇವತ್ತು ಅದಾದ ಮೇಲೆ ಕೋವಿಡಿನ ಇವರು ಏನು ಮಾಡಿದ್ದಾರೆ, the way ಈಗ ಹೊಗಳು ಹೊಗಳು ಭಟ್ರು ಹೊಗಳು ಹಂಗೆ ಹೇಳ್ತಾರೆ, ಭಾರಿ ಮಾಡಿದ್ದಾರೆ ಅಂದ್ಬಿಟ್ಟು. ಬಟ್ ಜನ ನೋಡಿದ್ದಾರೆ ಕೋವಿಡ್ನ ಯಾವ ರೀತಿಯಲ್ಲಿ ಮಾಡಿ. ನಮ್ಮಲ್ಲಿ ನಮ್ಮ ರಾಷ್ಟ್ರದಲ್ಲಿ ಪ್ಲೇಗ್ ಬಂದಿತ್ತು, ಮಲೇರಿಯಾ ಬಂದಿತ್ತು, ಬೇರೆ ಬೇರೆ ಸಾಕಷ್ಟು ಕಾಯಿಲೆಗಳು ಬಂದಾಗಲೂ ಸಮೇತ ನಮ್ಮ ಹಾಸ್ಪಿಟ್ಲ್ಗಳು, ನಮ್ಮ ಡಾಕ್ಟ್ರುಗಳು, ನಮ್ಮ ಜನ ಅದನ್ನೆಲ್ಲ ಎದುರಿಸಿದ್ದಾರೆ. ಇದು ಬಂದಿದ್ದೆಲ್ಲಿಂದ ಕೋವಿಡು? ಹೊರದೇಶದಿಂದ ಮೊದಲೇ ಗೊತ್ತಿತ್ತು ಬರ್ತದೆ ಅಂದ್ಬಿಟ್ಟು. ಆಗ ಸಾಕಷ್ಟು ಪ್ರಿಕಾಷನರಿ ಮಾಡಲಿಲ್ಲ. ನಂತರ ಸಮೇತ ಇವರು ಹೋಗಿದರು, ವ್ಯಾಕ್ಸಿನೇಷನ್ ಫ್ಯಾಕ್ಟ್ರಿಗಳಿಗೆ ಹೋಗಿದರು, ಹೈದರಾಬಾದು ಮತ್ತು ಪುಣೆಗೆ ಹೋಗಿದರು. ಆಗಲೂ ಅವ್ರನ್ನ ಕರೆದು ಮಾತಾಡಿ ಅವರಿಗೆಲ್ಲ ಸಾಕಷ್ಟು ಸೌಲಭ್ಯ ಕೊಟ್ಟಿದ್ದಾರೆ. ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಮತ್ತು ವ್ಯಾಕ್ಸಿನೇಷ ವ್ಯಾಕ್ಸಿನ್ ಬಂದ ಮೇಲೂ ಏನು ಮಾಡಿದ್ರು, ಎಪ್ಪತ್ತೈದು ವರ್ಷವರೆಗೆ ಫಸ್ಟು, ನಾ ಅರುವತ್ತು ವರ್ಷದವರೆಗೆ ಫಸ್ಟು, ಈ ಥರ ಎಲ್ಲ ಮಾಡಿ ಇದರ ಮಾರ್ಕೆಟಿಗೆ ಬಿಡಬೇಕಾಗಿತ್ತು. ಏನು ಅಂತ ಹೇಳ್ಬಿಟ್ರೆ ಮಾಡಿ ಕಷ್ಟದಲ್ಲಿ ಯಾರಿಗೆ ಶಕ್ತಿ ಇಲ್ಲ ಅವರಿಗೆ ಫ್ರೀ ಕೊಡಬೇಕಾಗಿತ್ತು. ಅದನ್ನೆಲ್ಲ ಮಾಡದೆ ಎಲ್ಲ ಮಾಡು ಹಾಳು ಮಾಡಿದ್ರು. ಜಿ ಎಸ್ ಟಿ ಅಷ್ಟೇ, ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರ ಸರಿಯಾಗಿ ಮಾಡದೆ. ಜಿ ಎಸ್ ಟಿ is ಒಳ್ಳೆ, ನಾವು ಯು ಪಿ ಎ ಸರ್ಕಾರದ ಆದರೆ ಇಂಪ್ಲಿಮೆಂಟ್ ಮಾಡೋ ರೀತಿ ಅದಕ್ಕೆ ಟ್ಯಾಕ್ಸ್ ಹಾಕೋದು ಹೆಚ್ಚಿಗೆ ಹಾಕಿ ಇವತ್ತು ತೊಂದರೆ ಆಗಿದೆ ಜನಕ್ಕೆ. ಆಗ ತೊಂದರೆಲಿರುವವರಿಗೆ ಇವತ್ತು ನಮ್ಗೆ ಗೊತ್ತು, ನಿಮ್ಗೆ ಗೊತ್ತಿದ್ದ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ, ಅವರು ಬರೀ ನಡೀಲಿಲ್ಲ, ಅವರು ಜನರೊಟ್ಟಿಗೆ ಇಂಟ್ರಾಕ್ಷನ್ ಮಾಡೋದು. ಕರ್ನಾಟಕದಲ್ಲಿ ಬಂದಾಗಲೂ ಸಮೇತ ಮಾತುಕತೆ ನಡೆಸಿದ್ದಾರೆ, ಅವ್ರ ಕಷ್ಟ ತಿಳ್ಕೊಂಡಿದ್ದಾರೆ. ನಂತರ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲರೂ ಕೂತು ಈ ಜನ ಕಷ್ಟದಲ್ಲಿದ್ದಾರೆ, ಅವರಿಗೆ ಗ್ಯಾರಂಟಿ ಸ್ಕೀಮ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಅದನ್ನು ಮಾಡಿದ್ದೀವಿ. ನಾವು ಪಕ್ಷ ಮಾಡಿದ್ದು, ಸರ್ಕಾರ ಮಾಡಿದಲ್ಲ. ಮತ್ತೆ ಸರ್ಕಾರ ಬಂದ ಕೂಡ ಅದನ್ನು ಜಾರಿಗೆ ತಂದಿದ್ದೀವಿ. ಆ ಥರ ಇವತ್ತು ಅದರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಕರ್ನಾಟಕದಲ್ಲಿ ಸಾಕಷ್ಟು ಇಂಪ್ರೂವ್ ಆಗಿದೆ. ಅದು ಅದರಿಂದ ಒಳ್ಳೆಯ ಕಾರ್ಯಕ್ರಮ. ಯಾರನ್ನ ಸೋಮಾರಿ ಮಾಡೋದಲ್ಲ, ಅವ್ರದ್ದೇ ದುಡ್ಡು ಕೊಡೋದು. ಇವತ್ತು ತೆರಿಗೆ ಕೊಡೋರು ಯಾರು? ತೆರಿಗೆ ಸಾಮಾನ್ಯ ಜನ ಏನೇ ತೆಗೆದರೂ ಸಮೇತ ಇವತ್ತು ತೆರಿಗೆ ಕೊಡಬೇಕು. ಅವ್ರ ದುಡ್ಡೇ ನಮಗೆ ಬರ್ತಾ ಇರೋದು, ಯಾರಿಗೆ? ಜ ಸರ್ಕಾರಕ್ಕೆ. ಅದಕ್ಕೆ ಅವ್ರು ಕಷ್ಟದಲ್ಲಿರುವಾಗ ಸ್ವಲ್ಪ ಅವರಿಗೆ ನೆರವು ಮಾಡಲಿಕ್ಕಿರುವ ಕೆಲಸ ಮಾಡಿದೀವಿ ಹೊರತು ನಾವು ಯಾವುದು ಫ್ರೀ ಕೊಡೋದು ಅಥವಾ ಇನ್ನೊಂದು ಕೊಡೋದು ಅಲ್ಲ. ಅದು
ಏನ್ ದರವನ್ನ ಕಡಿತ ಮಾಡ್ತೀವಿ ಅಥವಾ ಹಿಂಪಡೆದುಕೊಳ್ತೀವಿ ಅಂತ ಹೇಳ್ತಿದ್ರು. ಈಗ ಸಂಕಷ್ಟದಲ್ಲಿದ್ದಾರೆ ಈ ಖಾಸಗಿಯವರು ಮಾಡ್ತಿರುವಂತದ್ದು. ಸೊ ಈ ಸ ಈ ಈಗಿರುವಂತಹ ಸರ್ಕಾರ ಏನಾದ್ರು ಅವ್ರಿಗೆ ಕರೆದು ಮಾತುಕತೆ ಆಡುವಂಥದ್ದು ಅಥವಾ ಅವ್ರಿಗೆ ಸಪೋರ್ಟ್ ಮಾಡುವಂಥದ್ದು ಏನಾದ್ರು?
ಇಲ್ಲ. ಈಗ ಎಲ್ಲರಿಗೂ ನಾವು ಉತ್ತೇಜನ ಕೊಡ್ತೀವಿ.
ಮತ್ತೆ ಅದೇ.
ನಮಗೆ ನಾವು ಖಾಸಗಿಯವರಿಗೆ ಹೆಚ್ಚು, ಯಾಕಂದರೆ ಅವ್ರು ಇನ್ವೆಸ್ಟ್ಮೆಂಟ್ ತೊಗೊಂಬರೋದು ಅವ್ರು ಅವರೇ. ನಾವು ಸರ್ಕಾರದವರು ಹೆಚ್ಚಿಗೆ ಇನ್ವೆಸ್ಟ್ ಮಾಡಲಿಕ್ಕೆ ನಾವು ನಾವು ತಯಾರಾಗಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಬೇರೆ ಆದ್ಯತೆ ಇದರಲ್ಲಿ ಮಾಡಬೇಕಾಗುತ್ತೆ.
ಹ್ಮ್
ಖಾಸಗಿ ಸಾಕಷ್ಟು ಕಂಪ್ನಿಗಳು ಮುಂದೆ ಬಂದಿದೆ.
ಹೌದು.
ಇವತ್ತು ಇನ್ನು ಮುಂದೆ ಬರೋ ದಿವಸಗಳಲ್ಲಿ ಹೆಚ್ಚಿನ ವಿದ್ಯುತ್ ಬೇಡಿಕೆ ಬರ್ತದೆ. ಅದರಿಂದ ಆ ಒಂದು ದಶೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಯಾವ ಖಾಸಗಿಯವರು ಅವ್ರು ಬಂದರೆ ಅವರಿಗೆ ಉತ್ತೇಜನ ಕೊಡುವ ಕೆಲಸ ಮಾಡ್ತೀವಿ.
ಉತ್ತೇಜನ, ಅಟ್ಲೀಸ್ಟ್ ಈ ಸರ್ಕಾರದ ಕಡೆಯಿಂದನಾದ್ರೂ ಅವರಿಗೆ ಉತ್ತೇಜನ ಸಿಗುತ್ತಾ ಅನ್ನುವಂತಹ ನಿರೀಕ್ಷೆ ಇರುತ್ತೆ.
ಹೌದು, ಎಲ್ಲ ಮಾಡ್ತೀವಿ ನಾವು, ಎಲ್ಲರಿಗೂ ನಾವು ಉತ್ತೇಜನ ಕೊಡ್ತೀವಿ. ಆದಷ್ಟು ಹೆಚ್ಚಿಗೆ ಕಂಪನಿಗಳು ಬರ್ತಾ ಇದ್ದಾರೆ, ಅದಕ್ಕೆ ಮಾಡ್ತೀವಿ.
ಹ್ಮ್ ಎಲ್ರಿಗೂ ಅದ್ರ ಬಗ್ಗೆ ಅವೇರ್ನೆಸ್ ಇದ್ರೆ ಆ, ತುಂಬಾ ನಮ್ಮ ನ್ಯಾಚುರಲ್ ಆಗಿ ಸಿಗುವಂತಹ ಎನರ್ಜಿಗಳನ್ನ ಬಳಕೆ ಮಾಡಿಕೊಂಡು ನಮ್ಮ ದೇಶಕ್ಕೂ ಒಳ್ಳೇದಾಗತ್ತೆ ಅಂತ ಆ ಆ ನಿಟ್ಟಿನಲ್ಲಿ ಸರ್ಕಾರ ಏನು ಯೋಜನೆಗಳನ್ನ ತೆಗೆದುಕೊಂಡು ಬರ್ತಿದೆ?
ಈಗ ನಾವು ಮೊದಲು ನಮ್ಮ ಕಾಲದಲ್ಲಿ ರೂಫ್ ಟಾಪ್ ಇತ್ತು, ಅದಾದಮೇಲೆ ಸ್ವಲ್ಪ ಕಡಿಮೆ ಮಾಡಿದರು. ಕುಸುಮ್ ಬಿ ಮತ್ತು ಸಿ ಅದು ಸಮೇತ ಇತ್ತು. ಇವರು ನಾಲ್ಕೈದು ವರ್ಷ ಏನು ಮಾಡಲಿಲ್ಲ. ಈಗ ನಾವು ಅದೆಲ್ಲ ಮಾಡ್ತಾ ಇದ್ದೀವಿ, ರೂಫ್ ಟಾಪ್ ಮಾಡ್ತಾ ಇದ್ದೀವಿ. ಮನೆ ಮನೆಗೂ ಸಮೇತ ಕರೆಂಟ್ ಕೊಡುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಅದನ್ನು ಮಾಡ್ತೀವಿ, ಮುಂದೆ ಮುಂದುವರಿಸ್ತೀವಿ.
ಅಗ್ರಿ ಅಗ್ರಿಕಲ್ಚರಿಸ್ಟಿಗೂ ಅಷ್ಟೇ ಸೋಲಾರ್.
ಅದು ಹೇಳಿದೆ ಹೇಳಿದೆ ಆಗಲೇ ಹೇಳಿದೆ.
Okay sir.